ಮದುವೆ ಆಗಿದೆಯಾ ಅಂತ ಕೇಳಿದ್ರು, ಅಪ್ಪ ಅಮ್ಮ ಇದಾರ ಅಂತ ಕೇಳಿದ್ರು. ಇದಾರಣ ಅಂದೆ. ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊ, ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊ. ಏನೇ ಆದ್ರೂ, ಎಂಥ ಸಂದರ್ಭ ಆದ್ರೂ ಕೊನೆ ಬರೋದು ಹೆಂಡತಿ ಮಕ್ಕಳು. ಹೆಂಡತಿ ಮಕ್ಕಳನ್ನ ಕೈ ಬಿಡಬೇಡ ಬಾಸ್. ಯಾವಾಗಲೂ ನಿಮ್ಮ ಫ್ಯಾನು ನಿಮ್ಮ ಜೊತೆಗಿರ್ತಾರೆ. ನಿಮ್ಮ ಫ್ಯಾನು ಯಾವತ್ತೂ ನಿಮ್ಮನ್ನ ಕೈ ಬಿಡಲ್ಲ. ಮೀಸೆ ಬರೆದ್ರೆ ಹುಡುಗರೆಲ್ಲ ಬರ್ತಾರಲ್ಲ, ಅವ್ರಿಗೆ ಗುದ ಸಂಭೋಗ ಮಾಡೋದು ಸಲಿಂಗ ಕಾಮ ಅಂತ ಹೆಸರು ಕೊಡ್ತಿಲ್ಲ. ಸಲಿಂಗ ಕಾಮ ಅಂದ್ರೆ ಒಪ್ಪಿಗೆಯಿಂದ ಮಾಡೋದು, ಬಲವಂತದಿಂದ ಮಾಡೋದು ಗುದ ಸಂಭೋಗ. ಯಾರೇ ರೇಪ್ ಕೇಸ್ನೇ ಬಂದ್ರು ಫಸ್ಟ್ ಹೊಡಿತಿದ್ದೆ ನಾನು. ಫೋನ್ ಸಪ್ಲೈ ಇರುತ್ತೆ, ಗಾಂಜಾ ಸಪ್ಲೈ ಇರುತ್ತೆ.
ಅವ್ರನ್ನ ನೋಡಕ್ಕೆ ಒಂದಷ್ಟು ಸೆಲೆಬ್ರಿಟಿಗಳೆಲ್ಲ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ರತಿದಿನ ವಿಸಿಟ್ ಮಾಡ್ತಾರೆ, ಕೆಲವರು ಅವಾಗ ಹೋಗಿ ಬರ್ತಾ ಇರ್ತಾರೆ. ಆ ಸೆಲೆಬ್ರಿಟಿಗಳ ನೀವು ಕೂಡ ನೋಡ್ಬೋದಾ? ಯಾರು ಬಂದ್ರು ಯಾರು ಹೋದ್ರು ಅನ್ನೋದನ್ನ ನೋಡ್ಬೋದಾ?
ಇಲ್ಲ, ಆ ಥರ ಅವಕಾಶ ಇರಲ್ಲ ಸರ್.
ಆ ದೂರದಿಂದ ಆ ತರದ್ ಏನಾದ್ರು ನೋಡೋ ಚಾನ್ಸಸ್ ಆಗುತ್ತಾ, ಸಿಗುತ್ತಾ? ಯಾರು ಬಂದಿರ್ಬೋದು
ಅಂದ್ರೆ ಆಫೀಸಲ್ಲಿ ಕೆಲವು ಬಂದಿಗಳು ವರ್ಕ್ ಮಾಡ್ತಾ ಇರ್ತಾರೆ, ಅವ್ರು ನೋಡ್ಬೋದು.
ಅವ್ರು
ಬೇರೆ ಎಲ್ಲಾ ಕೈದಿ ಎಲ್ಲಾ ಬಂದಿಗಳು ನೋಡಕ್ ಸಾಧ್ಯ ಇಲ್ಲ.
ನೀವೇ ಯಾರನ್ನಾದ್ರೂ ನೋಡಿದ್ರಾ?
ಇಲ್ಲ, ನಾನು ಇದ್ದಿದ್ದೆ 2 ದಿನ, ಅವಾಗ ಯಾರು ಬಂದಿಲ್ಲ ಅವ್ರಿಗೆ. ನಾನು ಯಾರು ನೋಡಿಲ್ಲ. ಅವ್ರನ್ನ ಹೋಗಿದ್ದು ಮಾತಾಡ್ಸ್ಕೊಂಡಿದ್ದು ನಮ್ಮ ನಮ್ಮ ನನ್ನ ರೂಮಿಗೆ ನಾನು ಬಂದ್ಬಿಟ್ಟೆ. ಅವ್ರಿಗೆ ಯಾರು ಬರ್ತಾರೆ ಯಾರು ಅಂತ ನಾನು ನೋಡಿಲ್ಲ ಸರ್, ಯಾರನ್ನೂ ನೋಡಿಲ್ಲ. ದರ್ಶನ್ ಸರ್ ನೋಡ್ಬೇಕಾಯ್ತು, ನೋಡ್ಕೊಂಡು ಬಂದೆ ಅಷ್ಟೇ.
ಓಕೆ, ನೀವು ಫಸ್ಟ್ ಬಳ್ಳಾರಿ ಜೈಲಲ್ಲಿ ಇರ್ತೀರಾ, ಆಮೇಲೆ ಇಲ್ಲಿ 2 ದಿನಕ್ಕೆ ನೀವು ಪರಪ್ಪನ ಅಗ್ರಹಾರ ಬರೋದಾ?
ಹೌದು ಸರ್. ಯಾಕೆ ಅಂದ್ರೆ ನನ್ನ ಬಿಡುಗಡೆಗೋಸ್ಕರ ಅಲ್ಲಿ ಬರೋದು ನಾನು. ಪರಪ್ಪನ ಅಗ್ರಹಾರಕ್ಕೆ ನಾನು ಬಿಡುಗಡೆಗೋಸ್ಕರ ಬರೋದು. ಬಿಡುಗಡೆಗೋಸ್ಕರ ಬಂದಾಗ ಬಾಸ್ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತಲ್ಲ. ಅಂದ್ರೆ ಮಾಧ್ಯಮದ ಮೂಲಕ ನಮಗೆ ಟಿವಿ ಇದೆ, ಅಲ್ಲಿ ಟಿವಿ ಸೌಲಭ್ಯ ಇದೆ ಅಲ್ಲ, ಹಾಗಾಗಿ ಮಾಧ್ಯಮದ ಮೂಲಕ ನೋಡಿದ್ದೀನಿ ನಾನು. ಹಾಗಾಗಿ ಅವರು ಸರಿ ಅವಕಾಶ ಸಿಗುತ್ತೆ.
ನೀವು ಹೇಳ್ತಾ ಇದ್ರಿ, ಒಂದ್ ಕಡೆ ಹೇಳ್ತಾ ಇದ್ರಿ, ನಾನು ಗಮನಿಸಿದೆ, ನಾನು ಧ್ಯಾನ ಮಾಡಿಸ್ದೆ ದರ್ಶನ್ ಸರ್ ಅವ್ರಿಗೆ ಅಂತ ಹೇಳಿದ್ರಿ. ಸೊ ಹಾಗೆ ನೋಡ್ತಾ ಇದ್ರೆ ಫಸ್ಟ್ ಟೈಮ್ ನಿಮ್ಮನ್ನ ಮಾತಾಡ್ಸಿದ್ರು, ಒಂದು ಬಿಸ್ಕೆಟ್ ಕೂಡ ಕೊಟ್ರು ಅಂತ ಹೇಳಿದ್ರಿ ನೀವು, ತಿನ್ನಕ್ಕೆ ಒಂದು ಬಿಸ್ಕೆಟ್ ಕೂಡ ಕೊಟ್ರು, ತುಂಬಾ ಆತ್ಮೀಯವಾಗಿ ಮಾತನಾಡ್ಸಿದ್ರು ಅಂತ ಹೇಳಿದ್ರಿ. ಹ್ಯಾಸ್ ಎ ಒಬ್ಬ ಫ್ಯಾನ್ ಆಗಿ ನೀವ್ ಏನೇನೆಲ್ಲ ಹೇಳ್ಬೇಕು ಅಂತ ಅನಿಸ್ತು, ಎಲ್ಲ ಹೇಳಿದ್ರ ಇಲ್ಲ ಇನ್ನೊಂದೇನೋ ಹೇಳ್ಬೇಕಿತ್ತು ನಾನು ಹೇಳಕ್ ಆಗ್ಲಿಲ್ಲ ಅಂತ ಏನಾದ್ರು ಇದೆಯಾ?
ಒಂದು ಮಾತು ಅವ್ರಿಗೆ ಹೇಳ್ಬೇಕಂತ ಅನ್ಸಿತ್ತು, ಬಟ್ ಹೇಳಕ್ ಆಗ್ಲಿಲ್ಲ ಅದು.
ಏನು?
ಬಾಸ್, ಯಾವಾಗಲೂ ನಿಮ್ಮ ಫ್ಯಾನು ನಿಮ್ ಜೊತೆಗಿರ್ತಾರೆ. ನಿಮ್ಮ ಫ್ಯಾನು ಯಾವತ್ತೂ ನಿಮ್ಮನ್ನ ಕೈ ಬಿಡಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಅವ್ರಿಗಿರೋಷ್ಟು ಫ್ಯಾನ್ಸ್ ಯಾವ ಸೆಲೆಬ್ರಿಟಿಗೂ ಇಲ್ಲ. ಅಷ್ಟು ದೊಡ್ಡ ಫ್ಯಾನ್ನ ಅವರು ಸಂಪಾದನೆ ಮಾಡ್ಕೊಂಡ್ರು, ಅಷ್ಟು ಜನ ಪ್ರೀತಿ ಸಂಪಾದನೆ ಮಾಡ್ಕೊಂಡಿರೋದು ಸರ್. ಕಷ್ಟದಲ್ಲಿ ಇದ್ದಾಗ ಬರ್ಬೇಕು ಸರ್. ಪ್ರೀತಿ ಅಂದ್ರೆ ಕಷ್ಟದಲ್ಲಿದ್ದಾಗ ತೋರಿಸ್ಬೇಕು ಪ್ರೀತಿನ. ನಮ್ಮ ಹತ್ರ ದುಡ್ಡಿದ್ದಾಗ, ನಾವು ತುಂಬಾ ಎತ್ತರಕ್ಕೆ ಬೆಳೆದಾಗ ಪ್ರೀತಿ ತೋರ್ಸೋದಲ್ಲ, ನಮಗೆ ಕಷ್ಟ ಇರುತ್ತಲ್ಲ ಅವಾಗ ಬರಬೇಕು ಸರ್. ನಾನು ಒಬ್ಬ ಅವ್ರಿಗೆ ಅಭಿಮಾನಿಯಾಗಿ ಕಾನೂನು ಗೌರವಿಸ್ತೀನಿ. ಒಬ್ಬ LLB ಓದ್ಕೊಂಡಿರೋ ವ್ಯಕ್ತಿಯಾಗಿ ಕಾನೂನು ಗೌರವಿಸ್ತೀನಿ, ಅವ್ರನ್ನ ಪ್ರೀತಿ ಮಾಡ್ತೀನಿ. ಆದ್ರೆ ಅವ್ರ ಕಷ್ಟ ಕಾಲದಲ್ಲಿ ಯಾವಾಗಲೂ ನಾವು ಜೊತೆಗಿರಕ್ಕೆ ಇಷ್ಟಪಡ್ತೀನಿ ಸರ್.
ಅವ್ರ ಸೆಲ್ಲಲ್ಲಿ ಟಿವಿ ಇದೆ?
ಟಿವಿ ಇದೆ ಸರ್.
ಏನ್ ನೋಡ್ತಾರೆ ಟಿವಿ?
ಅವಾಗ ಟಿವಿ ಆಫ್ ಆಗಿತ್ತು, ಏನ್ ನೋಡ್ತಿದ್ರು ಅಂತ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಅವರು ನ್ಯೂಸೇ ಜಾಸ್ತಿ ನೋಡುವ ಅನ್ಕೊಳ್ಬೋದು ಅಷ್ಟೇ ನಾವು.
ನ್ಯೂಸ್ ನೋಡ್ತಿದ್ರೆ ಅವ್ರ ಮನಸ್ಥಿತಿ ಏನ್, ಹೆಂಗೆ ಏನ್ ರಿಯಾಕ್ಟ್ ಮಾಡ್ತಿರ್ಬೋದು ಈ ತರ ಎಲ್ಲ ಹೊರಗಡೆ ನ್ಯೂಸ್ಗಳು ಆಗ್ತಿದ್ದಾಗ?
ಹೆಂಗ್ ಗೊತ್ತಾಗುತ್ತೆ ಸರ್, ಅದು ನನಗೆ ಗೊತ್ತಿಲ್ಲಲ್ಲ ಸರ್, ಅದು ಗೊತ್ತಿಲ್ಲ. ಬಟ್ ನಾನು ಹೋಗಿದ್ದು ಅವ್ರಿಗೆ ಧ್ಯಾನ ಮಾಡಿಸ್ಬೇಕಂತ.
ಯಾಕೆಂದ್ರೆ ನನಗೆ ನನ್ನ ಗುರುಗಳು ಹನುಮಂತರಾವ್ ಸರ್, ಪುರುಷೋತ್ತಮ್ ಸರ್, ರಮೇಶ್ ನನಗೆ ಕೊಟ್ಟಿದ್ದು ಧ್ಯಾನ, ಪಿರಮಿಡ್ ಧ್ಯಾನ, ಆನಾಪಾನಸತಿ ಧ್ಯಾನ ನನಗೆ ಕೊಟ್ಟಿದ್ದವರು. ಅದನ್ನ ಡಿ ಬಾಸ್ಗೆ ನಾನು ಕಲಿಸ್ಬೇಕು, ಅಂದ್ರೆ ಪರಿಚಯ ಮಾಡಿಸ್ಬೇಕಂತಾನೆ ಆ ಉದ್ದೇಶಕ್ಕೋಸ್ಕರ ಅವ್ರನ್ನ ಭೇಟಿ ಮಾಡ್ಬೇಕಾದೆ.
ಏನಕ್ಕೆ ಧ್ಯಾನ ಮಾಡೋದ್ರಿಂದ ಏನ್ ಉಪಯೋಗ ಆಗುತ್ತೆ? ಆಮೇಲೆ ನೀವು ಹೇಳಿದ್ರ ಈ ಉಪಯೋಗ ಆಗತ್ತೆ ನೀವು ಮಾಡಿ ಸರ್ ಅಂತ ಹೇಳಿದ್ರ, ಏನ್ ಉಪಯೋಗ?
ಖಂಡಿತ ಸರ್, ಧ್ಯಾನ ಮಾಡೋದ್ರಿಂದ ಮನಸ್ಸು ಪ್ರಶಾಂತವಾಗುತ್ತೆ, ಮೆದುಳು ಪ್ರಶಾಂತವಾಗುತ್ತೆ, ನೆಗೆಟಿವ್ ಆಲೋಚನೆ ಭಾಳ ಕಡಿಮೆ ಆಗುತ್ತೆ. ಮನಸ್ಸು ಯಾವಾಗಲೂ ಮಾತಾಡ್ತಾನೆ ಇರುತ್ತಲ್ಲ ಸರ್, ಪ್ರತಿಯೊಬ್ಬರಿಗೂ ನಾಲಿಗೆ ಮಾತಾಡೋದೇ ಕಡಿಮೆ, ಮನಸ್ಸು ಮಾತಾಡೋದೇ ಜಾಸ್ತಿ. ಮನಸ್ಸು ಮಾತಾಡೋದನ್ನ ಧ್ಯಾನ ಕಡಿಮೆ ಮಾಡಿಸುತ್ತೆ. ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನ ಕರೆಕ್ಟ್ ಡಿಸಿಷನ್ ತಗೊಳಕ್ಕೆ ಧ್ಯಾನ ಸಹಾಯ ಮಾಡುತ್ತೆ.
ಸರಿ.
ನಮ್ಮ ಉಸಿರಾಟದ ಧ್ಯಾನ, PSSM ಧ್ಯಾನ, ಇದು ಕರೆಕ್ಟಾಗಿ ಒಬ್ಬ ಮನುಷ್ಯನ ಡಿಸಿಷನ್ ತಗೊಳಕ್ಕೆ, ನಾನು ಒಂದು ತಪ್ಪು ಹೆಜ್ಜೆ ಇಡ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣ ಎಚ್ಚರಿಕೆ ಕೊಡುತ್ತೆ, ಹೌದು ಇದು ತಪ್ಪು ನೀನು ಮಾಡಬೇಡ ಅಂತ. ಧ್ಯಾನ ಆ ರೀತಿ ಧ್ಯಾನ ಮಾಡ್ತಾ ಎಚ್ಚರಿಸುತ್ತೆ ಸರ್. ನೀವು ನೆಮ್ತೀರೋ ಬಿಡ್ತೀರೋ ಗೊತ್ತಿಲ್ಲ ನನಗೆ, ನಾನು ಧ್ಯಾನ ಕೂತ್ಕೊಂಡಾಗ ನನಗೆ ಬಿಡುಗಡೆ ಡೇಟ್ ಬಂದಿದೆ, ನನಗೆ 9ನೇ ತಾರೀಕು ಬಿಡುಗಡೆ ಡೇಟ್ ಬಂದಿದೆ ನನಗೆ. ನಾನು ಅಲ್ಲೆಲ್ಲ ಎಲ್ಲ ಅಲ್ಲಿರೋ ಬಂದಿಗಳಿಗೆ ಮತ್ತೆ ಅಲ್ಲಿರೋ ಅಧಿಕಾರಿಗಳಿಗೆ ಹೇಳ್ತೀನಿ ನಾನು, ಅವರು ನಗುತ್ತಾರೆ. ನಾನು ಹೇಳ್ತೀನಿ ಸರ್, 9ನೇ ತಾರೀಕು ನಾನು ಯಾವುದೇ ಕಾರಣಕ್ಕೂ ಜೈಲಲ್ಲಿರಲ್ಲ, ಬಿಡುಗಡೆ ಆಗ್ತೀನಿ ಅನ್ನೋದು. ಏ ಅದ್ ಹೆಂಗ್ ಬಿಡುಗಡೆ ಆಗ್ತೀಯ ನೀನು, ಅದೇಂಗ್ ಸಾಧ್ಯ? 21 ವರ್ಷ ಜೈಲಾಗಿದೆ, ಅವಾಗ ಬಿಡುಗಡೆ ಆಗಲಿ, ಏನ್ ಬಿಡುಗಡೆ ಆಗಕ್ಕೆ ಸಾಧ್ಯ ಅಂತಂದ್ರೆ, ಇಲ್ಲ, ಇವ 9ನೇ ತಾರೀಕಿಗೆ ನನ್ನ ಜೈಲು ಜೀವನ ಮುಗೀತು, ನಾನು ಹೊರಗಡೆ ಬಂದೇ ಬರ್ತೀನಿ, ಹೊರಗಡೆ ರಿಲೀಸ್ ಆಗೇ ಆಗ್ತೀನಿ ಅಂತಂದಾಗ ಆ ಧ್ಯಾನ ನನಗೆ ತೋರಿಸುತ್ತು ಸರ್. ಮುಂದೆ ಆಗೋದನ್ನೆಲ್ಲ ತೋರಿಸುತ್ತೆ ನಿಮಗೆ ಧ್ಯಾನ, ಅಷ್ಟು ಪವರ್ಫುಲ್. ಎಲ್ಲರೂ ಧ್ಯಾನ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಎಲ್ಲರೂ ಧ್ಯಾನ ಮಾಡಿ. ಯಾಕಂದ್ರೆ ಧ್ಯಾನ ಮಾಡಿದ್ರೆ <clears throat> ನಿಮ್ಮನ್ನ ನೀವು ತಿಳ್ಕೊಂತೀರಾ, ನಿಮ್ಮ ಶಕ್ತಿ ಏನಂತ ಗೊತ್ತಾಗುತ್ತೆ. ನಮ್ಮ ಪಿರಮಿಡ್ ಧ್ಯಾನ ಯಾರ್ಯಾರು ಮಾಡ್ತಾರೋ ಅವ್ರಿಗೆಲ್ಲರಿಗೂ ಶಾಂತಿ, ತುಂಬಾ ಸಹನೆ ಬರುತ್ತೆ ಸರ್, ತುಂಬಾ ಸಹನೆ. ಏನ್ ಮಾತಾಡಬೇಕು, ಏನ್ ಮಾತಾಡಬಾರ್ದು, ಯಾರ ಹತ್ರ ಹೆಂಗೆ ನಮ್ಮ ನಡತೆ ಇರಬೇಕು, ಬಿಹೇವಿಯರ್ ಹೆಂಗಿರ್ಬೇಕು ಅಂತ ಧ್ಯಾನ ಕಲಿಸುತ್ತೆ ನಮಗೆ.
ನೀವ್ ಯಾವ ಕಾರಣಕ್ಕೆ ಹೋಗಿದ್ದು ಸರ್?
ಸರ್, ನಾ ಒಬ್ಬ ಅಭಿಯಂತರ ಇಂಜಿನಿಯರ್, ಅವರು ಲಂಚದ ವಿಚಾರವಾಗಿ ನಮ್ಮ ತಂದೆಗೆ ಕೆನ್ನೆಗೆ ಹೊಡಿತಾರೆ. ಆ ಕೆನ್ನೆಗೆ ಹೊಡೆದಾಗ ನನಗೆ ಸಹಜವಾಗಿ ಯಾವುದೇ ಮಕ್ಕಳು ತಂದೆ ಹೊಡೆದ್ರೆ ಯಾರ ಮಕ್ಕಳಿಗೆ ಸಹಜ ಕೋಪ ಬರಲ್ಲ ಸರ್, ಸಹಜವಾಗಿ ನನಗೂ ಆ ಕೋಪ ಬರುತ್ತೆ. ಬಟ್ ತಗೊಂಡಿರೋ ಡಿಸಿಷನ್ ವೇ ತಪ್ಪು, ಆ ದಾರಿ ತಗೋಬಾರ್ದಾಗಿತ್ತು.
ಅದೇ ನೀವು ಮರ್ಡರ್ ಮಾಡಿ
ಆ ಇಂಜಿನಿಯರ್ನ ಮರ್ಡರ್ ಮಾಡ್ತೀನಿ ನಾನು, ಅದು ತಪ್ಪು, ಅದು ಮಾಡಬಾರ್ದಾಗಿತ್ತು.
ಯಾವ ವಯಸ್ಸಲ್ಲಿ?
27 7
27ನೇ ವಯಸ್ಸಿಗೆ. ಓಕೆ. ಇವಾಗ ಸರ್?
ಇವಾಗ ಆಗಿದೆ 49.
ಓಕೆ. ಹತ್ತತ್ರ ಒಂದು 27ರಿಂದ 40 ಏನಂತಾರೆ ಒಂದು ಸಾಧನೆ ಮಾಡುವಂತ ಸಮಯ ಅಂತಾನೆ ಹೇಳ್ಬೋದು.
ಖಂಡಿತ ಖಂಡಿತ
ಆ ಸಮಯ ನನ್ನ ಜೈಲಲ್ಲೇ ಕಳೆದಿದೆ.
ಆ ಸಮಯನ ಯಾರೇ ಕ್ರೈಮ್ನ ಆಯ್ಕೆ ಮಾಡ್ಕೊಂಡ್ರು ಇಷ್ಟು ಸಮಯ ವೇಸ್ಟ್ ಆಗುತ್ತೆ. ಹುಡುಗರಾಗಿ ಹೊರಹೋದ್ರು ಬರ್ಬೇಕಾದ್ರೆ ಮುದುಕರಾಗಿರ್ತೀರ, ಏನ್ ಸಾಧನೆ ಮಾಡ್ತೀರಪ್ಪ
ಅಂದ್ರೆ ನೀವು ವಯಸ್ಸಲ್ಲಿ ಇದ್ದಾಗ, ಈಗ ಈ ಒಂದು 27 ಅನ್ನೋ ವಯಸ್ಸಲ್ಲಿ ಇದ್ದಾಗ ಜೀವನದಲ್ಲಿ ನಾನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ, ಈಗ ಅದ್ ಏನ್ ಮಾಡಕ್ಕಾಗಿಲ್ಲ. ಇವಾಗ ಒಂದು ಪಶ್ಚಾತ್ತಾಪದ ಮನೋಭಾವ ಕೂಡ ಒಂದು ಕಾಡ್ತಾ ಇದೆ. ಸೊ ಇವಾಗ ವಯಸ್ಸಾಗಿದೆ, 40+ ಆಗಿದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಇದೀರ ನೀವು?
ಸರ್, ತಂದೆ ಸ್ವಲ್ಪ ಜಮೀನು ಮಾಡಿಟ್ಟಿದ್ದಾರೆ. ಅದರಲ್ಲಿ ನಾನು ಹೈನುಗಾರಿಕೆ ಮತ್ತು ಕೋಳಿ ಫಾರ್ಮ್ ಮಾಡ್ಬೇಕಂತ ನನ್ನ ಕನಸು. ಅದ್ರ ಜೊತೆಗೆ ಸಿನಿಮಾ ಹುಚ್ಚು.
ಯಾಕೆ ಸಿನಿಮಾ ಹುಚ್ಚ ಅಂತ?
ಮೊದ್ಲಿಂದನೂ ಸಿನಿಮಾ ಹುಚ್ಚು ನನಗಿತ್ತು. ನಾನು ಜೈಲಿಗೆ ಹೋಗೋಕ್ಕಿಂತ ಮುಂಚೆನೂ ಸಿನಿಮಾ ಹುಚ್ಚಿತ್ತು ನನಗೆ. ನನಗೆ ನನ್ನಲ್ಲಿ ಬರಹಗಾರ ಇದನೊಬ್ಬ, ಅವನು ಒಳ್ಳೆ ಸಂದೇಶ ಕೊಡ್ತಾನೆ ಅನ್ನೋ ನನಗೆ, ಯಾಕಂದ್ರೆ ನಾನು ಕೊಟ್ಟಿದ್ದೀನಿ ಆಲ್ರೆಡಿ ಒಂದು ಕವನ ಸಂಕಲನ ಕೊಟ್ಟಿದ್ದೀನಿ. ಅದನ್ನು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಬಹಳ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಯಾರಿಗೂ ಬರ್ದಿರೋ ಅಂದ್ರೆ ಯಾರು ಬರ್ದಿರೋ ತಾಟು ಅಲ್ಲಿ ನಾನು ಆ ಕವನ ಸಂಕಲನದಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ನಾನು ಈಗ ರೆಡಿ ಮಾಡ್ಕೊಂಡಿರೋ ಸ್ಕ್ರಿಪ್ಟ್ ಹೆಂಗಿದೆ ಅಂತಂದ್ರೆ ಯಾವ ಇಂಡಸ್ಟ್ರಿಯಲ್ಲೂ ಸಹ ಈ ತರ ಕತೆ ಬಂದಿಲ್ಲ. ಆ ಕತೆ ಬಂಗಾರದ ಮನುಷ್ಯ ನೋಡಿದಾಗ ಎಲ್ಲರೂ ರೈತರಾಗಬೇಕು ಅಂತ ಹೆಂಗ್ ಇಷ್ಟಪಟ್ರು, ನನ್ನ ಸಿನಿಮಾ ನೋಡಿದ್ರೆ ಎಲ್ಲರೂ ಕ್ರೈಮ್ ಮಾಡ್ಲೇಬಾರ್ದು ಅಂದ್ಕೊಳ್ತಾರೆ ಅವ್ರು.
ಓಕೆ, ಆ ಥರ ಇರುತ್ತೆ.
ಆ ತಾಟ್ ಬಂದ್ರು ಸಾಯಿಸ್ಬಿಡ್ತಾರೆ, ಆ ತಾಟನ್ನ ಅಲ್ಲೇ ಅಲ್ಲೇ ಸಾಯಿಸ್ಕೊಂಡ್ಬಿಡ್ತಾರೆ. ಆ ತರ ಒಂದು ಸಂದೇಶ ಕೊಡಬೇಕು ಅಂತ ಒಂದು ಸ್ಕ್ರಿಪ್ಟ್ ಇಟ್ಕೊಂಡಿದ್ದೀನಿ. ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಎಲ್ಲ ನನ್ನ ಸಿನಿಮಾದಲ್ಲಿ 7 ಹಾಡುಗಳು ಇರ್ತವೆ. ಆ 7 ಹಾಡುಗಳು ನಾನೇ ಬರ್ದಿದ್ದೀನಿ, ಡೈಲಾಗ್ ಎಲ್ಲವೂ ನಾನೇ ಬರ್ದಿದ್ದೀನಿ.
ಸೂಪರ್. ಓಕೆ.
ಅದನ್ನ ಆ ಕತೆ ಮಾಡ್ಬೇಕು ಅನ್ಕೊಂಡ್ರೆ ನಾನೇ ತಾಟ್ ಬಂದಿದ್ದು ನಮ್ಮ ಡಾಲಿ ಧನಂಜಯ್ ಸರ್.
ಹ್ಮ್.
ಅವ್ರಿಗೆ ಅವ್ರ ಮೂಲಕನೇ ಅವರೇ ಹೀರೋ ಆದ್ರೆ ಈ ಸಿನಿಮಾಕ್ಕೆ ಬಹಳ ಚೆನ್ನಾಗಿರುತ್ತಂತ ಅವ್ರನ್ನ ತಲೆಗೆ ಇಟ್ಕೊಂಡು ಕತೆ ಬರೋದು. ಅಂದ್ರೆ ರಿಯಲ್ ಸ್ಟೋರಿ ಇದು, ಒಬ್ಬ ಬಂದಿಯ ರಿಯಲ್ ಸ್ಟೋರಿ. ಅಂದ್ರೆ 2 ಭಾಗ ಇರುತ್ತೆ.
ನಿಮ್ದು ಸ್ಟೋರಿ ಅನ್ಕೋಬೋದಾ?
ಇಲ್ಲ,
<laughs> ಓಕೆ ಸರ್, ಈಗ ನೀವು ಒಳಗಡೆ ಹೋದ್ರಿ, ಎಷ್ಟು ವರ್ಷಗಳ ಕಾಲ ಇದ್ರಿ, ಹೆಂಗಿತ್ತು ಸರ್ ಆ ಒಂದು ಜೀವನ ಹೆಂಗಿತ್ತು? ಜೈಲಲ್ಲಿ ಹೆಂಗ್ ನೋಡ್ಕೋತಾರೆ, ಸಹ ಕೈದಿಗಳು ಯಾವ ರೀತಿಯಾಗಿರ್ತಾರೆ, ಹೆಂಗಿರುತ್ತೆ ಆ ಒಂದು ಕರಾಳ ಸತ್ಯ ಹೆಂಗಿರುತ್ತೆ?
ಸಹ ಕೈದಿಗಳು ಸರ್, ಬಂದಿಗಳು ಎಲ್ಲರೂ ಚೆನ್ನಾಗಿರ್ತಾರೆ ಸರ್, ಎಲ್ಲರೂ ಪ್ರೀತಿಯಿಂದ ನೋಡ್ಕೊಂತಾರೆ. ಕೆಲವರು ಇರ್ತಾರ ಸರ್, ಮನುಷ್ಯ ಅಂದ್ರೆ ಎಲ್ಲರಿಗೂ ಒಂದೇ ಗುಣ ಇರಲ್ವ ಸರ್, ಎಲ್ಲರೂ ಬೇರೆ ಬೇರೆ ಇರ್ತಾರೆ. ಅಲ್ಲಿ ಸ್ವಲ್ಪ ಕೆಟ್ಟದಾಗ ಟ್ರೀಟ್ ಮಾಡೋದು ಜಾಸ್ತಿ.
ಅಂದ್ರೆ ಯಾವ ಥರ?
ಸಣ್ಣ ಸಣ್ಣ ಹುಡುಗರು ನೋಡ್ರಿ, ಸಣ್ಣ ಸಣ್ಣ ಮೀಸೆ ಬರೆದ್ರೆ ಹುಡುಗರೆಲ್ಲ ಬರ್ತಾರಲ್ಲ, ಅವ್ರಿಗೆ ಗುದ ಸಂಭೋಗ ಮಾಡೋದು, ಸಲಿಂಗ ಕಾಮ ಅಂತ ಹೆಸರು ಕೊಡ್ತೀರ. ಸಲಿಂಗ ಕಾಮ ಅಂದ್ರೆ ಒಪ್ಪಿಗೆಯಿಂದ ಮಾಡೋದು, ಬಲವಂತದಿಂದ ಮಾಡೋದು ಗುದ ಸಂಭೋಗ, ಅದೆಲ್ಲ ಮಾಡ್ತಾರೆ.
ನಡೀತದಲ್ಲ ಅಂದ್ರೆ ಅದು ಗೊತ್ತಾಗಲ್ಲ ಪೊಲೀಸವ್ರಿಗೆ?
ಖಂಡಿತ ಅಧಿಕಾರಿಗಳಿಗೆ ಗೊತ್ತಾದ್ರೆ ತಪ್ಪಿಸ್ತಾರೆ, ಅಧಿಕಾರಿಗಳು ಗೊತ್ತೇ ಆಗಲ್ವಲ್ಲ ಸರ್. ಇವ್ರೇನೋ ಹೇಳಕ್ ಹೋದ್ರೆ ಮತ್ತೆ ಇವ್ನು ಹೊಡಿತಾರೆ. ಆ ಥರ ಮಾನಸಿಕ ಹಿಂಸೆ ಸಹಿಸಲಾರ್ದ ಎಷ್ಟೋ ಜನ ಆತ್ಮಹತ್ಯೆನೂ ಕೂಡ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಓಕೆ, ಆ ಥರ ಎಲ್ಲ ನಡೀತದೆ ಅಂದ್ರೆ ಬಳ್ಳಾರಿ ಜೈಲಲ್ಲಿ.
ಆಗುತ್ತೆ, ಬಹಳ ಎಲ್ಲ ಜೈಲಲ್ಲೂ ನಡೆಯುತ್ತೆ ಮೈನ್.
ಅಂದ್ರೆ ಇವಾಗ ನೀವು ಹೇಳ್ತಾ ಇರೋದು ಹೆಂಗ ಅನ್ನಿಸ್ತಾ ಇದೆ ಅಂತ ಅಂದ್ರೆ, ಸಪ್ತಸಾಗರದ ಆಚೆ ಎಲ್ಲೋ ರಕ್ಷಿತ್ ಶೆಟ್ಟಿ ಅವರು ಒಂದು ಆಕ್ಟ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ಈ ತರ ಒಂದಷ್ಟು ಸೀನ್ಸ್ಗಳಿದೆ, ಈ ತರ ಒಂದಷ್ಟು ಸನ್ನಿವೇಶಗಳೆಲ್ಲಿದೆ, ಜೈಲಲ್ಲಿ ಇದ್ದಾಗ ಯಾವ ರೀತಿಯಾಗಿ ನಡ್ಸ್ಕೋತಾರೆ ಸಹ ಕೈದಿಗಳಿಗೆ ಕೆಲವರು ಅಂತ. ಬಟ್ ಇದು ನೋಡಿದ ನನಗೆ ಮತ್ತೆ ಆ ಸಿನಿಮಾನೇ ನೆನಪಾಗ್ತಾ ಇದೆ. ಇದೆಲ್ಲ ಇದೆ ಅಂತ ಅಂದಾಗ ಈಗ ನಿಮಗೆ ಗೊತ್ತಾಗಿದೆ ಒಳಗಡೆ ಇದ್ದಾಗ. ಸೊ ಹೊರಗಡೆ ಇದ್ದಂತ ಜೈಲರ್ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳ ಆದ್ರೆ ಗೊತ್ತಾಗಲ್ವಾ? ಅಕಸ್ಮಾತ್ ಗೊತ್ತಾದ್ರೂ ಅವ್ರಿಗೆ ಬೇರೆ ಇನ್ನೇನಾದ್ರೂ ಶಿಕ್ಷೆ ಆಗುತ್ತಾ?
ಸರ್, ಸಪ್ತಸಾಗರದ ಆಚೆ ನಾನೇನು ನೋಡಿಲ್ಲ, ಗೊತ್ತಿಲ್ಲ ನನಗೆ ಅದ್ರಲ್ಲಿ ಏನ್ ತೋರಿಸಿದಾರಂತ.
ಓಕೆ.
ಬಟ್ ನನ್ನ ಜೈಲ ಅನುಭವ, ಅಧಿಕಾರಿಗಳಿಗೆ ಗೊತ್ತಾದ್ರೆ ಅವು ಯಾರು ಮಾಡಿರ್ತಾರೋ ಅವ್ರಿಗೆ ಸಿಂಗಲ್ ಸೆಲ್ಲಿಗೆ ಹಾಕ್ತಾರೆ, ವಿಚಿತ್ರವಾದ ಹಿಂಸೆ ಕೊಡ್ತಾರೆ. ಅವನು ಮತ್ತೆ ಇನ್ನೊಂದ್ಸರಿ ಲೈಫಲ್ಲಿ ಆ ಥರ ತಪ್ಪು ಮಾಡಬಾರ್ದು, ಆ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ಅವನಿಗೆ. ಇವನನ್ನು ಸೇಫ್ ಮಾಡ್ತಾರೆ. ಯಾರು ಅದಕ್ಕೆ ಅದು ಯಾರು ಬಲಿಪಶು ಆಗಿರ್ತಾರೋ ಆ ವ್ಯಕ್ತಿಗೆ ರಕ್ಷಣೆ ಕೊಡ್ತಾರೆ ಅಧಿಕಾರಿಗಳು. ಬಟ್ ಅಧಿಕಾರಿಗಳು ಅಧಿಕಾರಿಗಳ ಗಮನಕ್ಕೆ ಹೋಗಲ್ಲಲ್ವ ಸರ್?
ಓಕೆ
ನಾನು ತಪ್ಪು ಮಾಡ್ತಿದ್ದೆ ಅಂತ ಡಿಪಾರ್ಟ್ಮೆಂಟಿಗೆ ಗೊತ್ತಾದ್ರೆ ತಾನೇ ನನಗೇನೋ ಶಿಕ್ಷೆ ಕೊಡೋದು. ಗೊತ್ತೇ ಆಗಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಸರ್?
ಓಕೆ ಓಕೆ ಸೊ ನೀವು ಅದನ್ನೆಲ್ಲ ಕಣ್ಣಾರೆ ನೋಡಿದ್ರ ಅಂತ?
ಖಂಡಿತ.
ಓಕೆ, ಸೊ ಅವಾಗ
ನಾವು ಹೊಡೆದಿದ್ವಿ.
ನೀವು ಹೊಡೆದಿದ್ದೀರಾ? ಓಕೆ, ಅವಾಗ ಮತ್ತೆ ನಿಮ್ಮ ಮೇಲೆ ಹೊಡೆಯೋದು, ಮತ್ತೆ ನಿಮ್ಮನ್ನ ಹಿಂಗೆಲ್ಲ ಏನಾದ್ರು ಮಾಡೋದು ಆ ಥರ ಎಲ್ಲ
ನಮ್ಮ ಜೈಲಲ್ಲಿ ನನ್ನವು ನಾನು ಅವಾಗ ಇದ್ದಾಗ ಧ್ಯಾನಕ್ಕೆ ಬರೋದಕ್ಕಿಂತ ಮುಂಚೆ, ಧ್ಯಾನಕ್ಕೆ ಬಂದ್ಮೇಲೆ ನಾನು ತುಂಬಾ ಅಂದ್ರೆ ಯಾವುದೇ ಗಲಾಟೆ ಇಷ್ಟ ಆಗಲ್ಲ ನನಗೆ.
ಹೆಂಗಿತ್ತು ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಹೆಂಗಿತ್ತು? ನೀವು ಏನಾದ್ರು ಫೈಟ್ ಗಿಟ್ ಎಲ್ಲ ಮಾಡ್ತಿದ್ದ ಸಿನಿಮಾದಲ್ಲಿ ಮಾಡೋ ಥರ ಜೈಲಲ್ಲೇ?
ಖಂಡಿತ ಖಂಡಿತ. ಓ
ಓಕೆ, ನೀವು ಒದೆ ತಿಂದಿರೋದಿದೆಯಾ, ಇಲ್ಲ ನೀವು ಫೈಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಗಿ ಪೊಲೀಸರು ನಿಮ್ಗೆ ಹೊಡೆದಿರೋದಿದೆಯಾ?
ಇಲ್ಲ,
ಒಟ್ನಲ್ಲಿ ನಿಮ್ದೇ ಅಲ್ಲೇ
ಪೊಲೀಸ್ನವರು ಯಾವತ್ತು ಜೈಲಲ್ಲಿ ಯಾವ ಪೊಲೀಸ್ನವರು ನನಗೆ ಹೊಡೆದಿಲ್ಲ, ಯಾರೂ ಹೊಡೆದಿಲ್ಲ.
ನೀವು ಕೈದಿಗಳಿಗೆ ಹೊಡೆದಿದ್ದೀರಾ?
ಕೈದಿಗಳು ನಾನು ಹೊಡೆದಿದ್ದೀನಿ.
ಓಕೆ,
ಯಾರೇ ರೇಪ್ ಕೇಸ್ನೇ ಬಂದ್ರು ಫಸ್ಟ್ ಹೊಡಿತಿದ್ದೆ ನಾನು.
ಯಾಕೆ ಅಂತ?
ಹೆಣ್ಣಿನ ಬಗ್ಗೆ ತುಂಬಾ ಗೌರವ ನನಗೆ, ತುಂಬಾ. ಯಾಕಂದ್ರೆ ಒಬ್ಬ ತಾಯಿ
ಅಂದ್ರೆ ಸೆಲ್ಲಲ್ಲಿ ನೀವು ಸೀನಿಯರ್ ಅಂತ.
ಇರ್ಬೋದು.
ಓಕೆ
ಯಾರೇ ರೇಪ್ ಕೇಸಲ್ಲಿ ಬಂದ್ರು ಫಸ್ಟ್ ಜೈಲಿಗೆ ಬಂದ ತಕ್ಷಣ ಚಿತ್ರದುರ್ಗ ಜೈಲಲ್ಲಿ, ಬಳ್ಳಾರಿ ಜೈಲಲ್ಲ, ಬಳ್ಳಾರಿ ಜೈಲಿಗೆ ಬರೋ ತಕ್ಷಣ ಬುದ್ಧಿ ಬಂದ್ಬಿಡ್ತು ನನಗೆ. ಚಿತ್ರದುರ್ಗ ಜೈಲಲ್ಲಿ ಒಂದ್ ಸ್ವಲ್ಪ ಲೋಕಲ್ ಜೈಲು, ಚಿತ್ರದುರ್ಗ ನಮ್ದು. ಆ ಲೋಕಲಲ್ಲಿ ಯಾವುದೇ ಜೈಲಾದ್ರೂ ಲೋಕಲ್ ಭಾಳ ನಡೆಯುತ್ತೆ ಸರ್. ಇವಾಗ ಬೆಂಗಳೂರು ಜೈಲಾದ್ರೆ ಬೆಂಗಳೂರವ್ರು ಯಾರು ಇರ್ತಾರೆ ಅವ್ರದ್ದೇ ನಡಿಬೇಕು ಜೈಲಲ್ಲಿ, ಅವ್ರದ್ದೇ ಅಂದ್ರೆ ಅವು ಡಾಮಿನೇಟ್ ಅವರೇ ಇರ್ತಾರೆ
ಓಕೆ. ಸೊ ಈ ತರ ಸೆಕ್ಷುವಲ್ ಹರಾಸ್ಮೆಂಟ್ ಅನ್ನೋದು ಬಿಟ್ರೆ ಬೇರೆ ಏನ್ ನಡೀತಾ ಇತ್ತು ಚಟುವಟಿಕೆಗಳು? ಅಂದ್ರೆ ಅನೈತಿಕನೂ ಇರ್ಬೋದು, ನೈತಿಕ ಆ ಥರ ಚಟುವಟಿಕೆಗಳೆಲ್ಲ.
ಸರ್. ಜೈಲಲ್ಲಿ ಎಲ್ಲದೂ ನಡೆಯುತ್ತೆ ಸರ್, ಎಲ್ಲದೂ ಇಲ್ಲಾಂದ್ರೆ ಜೈಲು ಇರಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಫೋನ್ ಸಿಗುತ್ತೆ
ಅಧಿಕಾರಿಗಳ ಗಮನಕ್ಕೆ ಬಂದ್ರೆ ಬಹಳ ಸ್ಟ್ರಿಕ್ಟ್ ಮಾಡ್ತಾರೆ.
ಅಲ್ಲ, ಏನು ನಿಮ್ ಪ್ರಕಾರ ಈಗ ಒಂದು ಹೇಳಿದ್ರೆ ಅದು ಬಿಟ್ಟರೆ ಬೇರೆ ಏನ್ ನಡೀತು?
ಫೋನ್ ಸಪ್ಲೈ ಇರುತ್ತೆ, ಗಾಂಜಾ ಸಪ್ಲೈ ಇರುತ್ತೆ, ಅದು ಅಧಿಕಾರಿಗಳ ಗಮನಕ್ಕೇನು ಹೋಗಲ್ಲ. ಹೋಯ್ತು ಅಂದ್ರೆ ಅವರು ಹೊಡೆಯೋದು ಬಡಿಯೋದು ಅದನ್ನೆಲ್ಲ ಕಸ್ಕೊಡೋದು ಅದೆಲ್ಲ ಮಾಡ್ತಾರೆ. ಬಟ್
ನೀವಿದ್ದಂಥ ಸೆಲ್ಲಲ್ಲಿ ಏನಾದ್ರು ನಡೀತಾ ಆ ಥರ? ನೀವಿದ್ದಂಥ ಸೆಲ್ಲಲ್ಲಿ ಇಷ್ಟು ವರ್ಷ
ಇದು ಎಲ್ಲರ ಹತ್ರನೂ ಫೋನ್ ಇದ್ದು.
ಫೋನ್. ಓಕೆ, ನೀವು ಏನಾದ್ರು ಫೋನ್ ಯೂಸ್ ಮಾಡಬೇಕು ಅಂತ ಅನ್ನಿಸ್ತಿಲ್ವಾ?
ಇಲ್ಲ, ನಾನು ಯಾವತ್ತು ಫೋನು ಅಂದ್ರೆ ಪ್ರಿಸನ್ ಕಾಲ್ ಸಿಸ್ಟಮ್ ಇದೆ, ಬೇರೆಯವ್ರ ಹತ್ರ ಎಲ್ಲ ಫೋನ್ಗಳಿರೋವು, ಅವ್ರ ಹತ್ರ ಫೋನ್ ತಗೊಂಡು ಮಾಡ್ತಾ ಇದ್ದೆ. ಯಾಕಂದ್ರೆ ನಾನು ಯಾವುದೋ ಒಂದು ತೀರ್ಮಾನ ಮಾಡ್ಕೊಳ್ತೀನಿ, ಏನಂದ್ರೆ ಇಲ್ಲಿಗಲ್ ಮಾಡಬಾರ್ದು, ನಾನು ಇವ್ರ ಮುಂದೆ ಹೋಗಿ ತಲೆ ತಗ್ಸ್ಕೊಂಡು ನಿಂತ್ಕೋಬಾರ್ದು, ಅವ್ರ ಹತ್ರ ನಾನು ಬೈಸ್ಕೋಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೆ. ತೀರ್ಮಾನ ಮಾಡ್ಕೊಂಡಾಗ ಮತ್ತೆ ಅದನ್ನ ನಾನು ಮಾಡಿದ ಮತ್ತೆ ಅವ್ರ ಮುಂದೆ ಕೈ ಕಡೆಗೆ ನಿಂತ್ಕೊಂಡು ತಪ್ಪಾಯ್ ಸರ್, ತಪ್ಪಾಯ್ ಸರ್, ತಪ್ಪಾಯ್ ಸರ್ ಅಂತ ಕೇಳ್ಬೇಕಾಗುತ್ತೆ. ಆ ಸನ್ನಿವೇಶ ನಾನು ಯಾಕೆ ತಂದ್ಕೋಬೇಕು?
ಓಕೆ,
ಬೇಕಾಗಿಲ್ಲ. ಪ್ರಿಸನ್ ಕಾಲ್ ಸಿಸ್ಟಮ್ ಇದೆ, ಪ್ರಿಸನ್ ಕಾಲ್ ಸಿಸ್ಟಮ್ ಅಲ್ಲಿ ಮಾಡೋಣ. ಆಮೇಲೆ ಯಾರೋ ಬೇರೆ ಯಾರೋ ಬಂದಿಗಳು ಇರ್ತಾರೆ, ಸಹ ಬಂದಿಗಳು, ದುಡ್ಡಿರೋರು, ಅವ್ರು ಫೋನ್ ಇಟ್ಕೊಂಡಿರ್ತಾರೆ, ಒಂದ್ ಕಾಲ್ ಕೇಳಿದ್ರೆ ಕೊಡ್ತಾರೆ, ಮಾಡಿಸ್ಬೋದು.
ಒಟ್ಟು ಒಂದಷ್ಟು ಕರಾಳ ಅನುಭವಗಳೆಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದೀರಾ ಹೊಸ ವ್ಯಕ್ತಿಯಾಗಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಎಸ್ ಸರ್, ಫೈನಲಿ ಇನ್ನೇನು ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ರಿ, ಹೋಗೋ ಸಮಯದಲ್ಲಿ ದರ್ಶನ್ ಅವ್ರು ಇಂಥದ್ದೊಂದು ಒಳ್ಳೆ ಮಾತು ಹೇಳಿದ್ರು, ಇಲ್ಲ ಇಂಥದ್ದು ನನಗೆ ಹೇಳಿದ್ರು ಅಂತ ಏನ್ ಸರ್?
ಮದುವೆ ಆಗಿದೆಯಾ ಅಂತ ಕೇಳಿದ್ರು, ಅಪ್ಪ ಅಮ್ಮ ಇದಾರ ಅಂತ ಕೇಳಿದ್ರು. ಇದಾರಣ ಅಂದೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ, ಹೆಂಡತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೊ, ಏನೇ ಆದ್ರೂ ಕೊನೆಗೆ ಬರೋದು ಹೆಂಡತಿ ಮಕ್ಳು. ಎಂಥ ಸಂದರ್ಭ ಆದ್ರೂ ಕೊನೆಗೆ ಬರೋದು ಹೆಂಡತಿ ಮಕ್ಕಳು. ಹೆಂಡತಿ ಮಕ್ಳನ್ನ ಕೈ ಬಿಡಬೇಡ, ಚೆನ್ನಾಗಿ ನೋಡ್ಕೊ. ಆಮೇಲೆ ಎಲ್ಲರನ್ನೂ ಪ್ರೀತಿ ಮಾಡು, ಎಲ್ಲರ ಪ್ರೀತಿನೂ ಗಳಿಸು. ಯಾಕೆ ನಾವು ಪ್ರೀತಿ ಕೊಟ್ರೆ ತಾನೇ ಅವರೆಲ್ಲ ಎದುರಿಗಿರೋರು ನೋಡೋದು. ಮನುಷ್ಯರು ಕ್ಷಮಿಸ್ಬೋದು, ದೇವ್ರು ಕೂಡ ಕ್ಷಮಿಸ್ಬೋದು, ಕಾನೂನು ಕ್ಷಮಿಸಲ್ಲ. ಕಾನೂನಲ್ಲಿರೋದು ಒಂದೇ ಪನಿಷ್ಮೆಂಟು. ಆ ಕ್ಷಮ ತಗೊಂಡು ನೀನು ಹೊರಗಡೆ ಬಿಡುಗಡೆ ಆಗಿ ಹೋಗ್ತದೀಯ. ಬೆಸ್ಟ್ ಆಫ್ ಲಕ್, ಚೆನ್ನಾಗಿರು. ಸಿನಿಮಾ ಏನೋ ತೆಗಿಬೇಕು ಅಂತಿದ್ಯಾ, ನೀನು ಮಾಡು, ಸಿನಿಮಾ ಮಾಡು ಅಂತ ಬೆನ್ತಟ್ಟು ಕಳಿಸ್ಕೊಟ್ರು. ಚೆನ್ನಾಗಿರು, ಎಲ್ಲರ ಪ್ರೀತಿನೂ ಗಳಿಸು, ನೀನು ಪ್ರೀತಿಯಿಂದ ಇರು, ಬಾಸ್ ಹೇಳಿದ ಮಾತು.
Super sir, thank you so much ಇಷ್ಟೊತ್ತು ಮಾತಾಡೋದಕ್ಕೆ. ನಿಮ್ಮ ಬ್ಯುಸಿ ಟೈಮಲ್ಲಿ ಪಾಪ ನೀವು ಕೂಡ ಊರಿಗೆ ಹೋಗ್ಬೇಕು, ಅದಕ್ಕಿಂತ ಮುಂಚೆ ಒಂದು ಇಂಟರ್ವ್ಯೂ ಕೊಟ್ಟರೆ ನಮಗಂತೂ ಬಹಳ ಖುಷಿ ಆಯ್ತು. ಅಂಡ್ ನೀವು ಹೇಳಿದ್ರಿ ಒಂದಷ್ಟು ಕರಾಳ ಅನುಭವಗಳ ಮೂಲಕ ಆಚೆ ಒಂದು ಹೊಸ ಜೀವನ ಶುರು ಮಾಡೋಕ್ಕೆ ರೆಡಿ ಆಗಿದ್ರೆ ನಿಮ್ಮ ಎಲ್ಲದಕ್ಕೂ ಒಳ್ಳೇದಾಗ್ಲಿ, ಆಲ್ the best ನಿಮ್ಮ ಎಲ್ಲ ಕನಸುಗಳಿಗೂ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you sir. Thank you. ನೋಡಿದ್ರಲ್ಲ Turuvanuru Siddharudha ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ, ಒಂದಷ್ಟು ಕರಾಳ ಅನುಭವಗಳನ್ನು ಕೂಡ ಬಿಚ್ಚಿಟ್ರು. ಜೊತೆಗೆ ಮೇನ್ ಆಗಿ ದರ್ಶನ್ ಅವ್ರ ಜೊತೆ ಆ ಒಂದು ಸಮಯ ಹೇಗಿತ್ತು, ಜೊತೆಗೆ ಅವರ ಒಂದು ಮನಸ್ಥಿತಿ ಎಷ್ಟರ ಮಟ್ಟಿಗೆ ಇತ್ತು ಅಂತ ಪ್ರತಿಯೊಂದು ಕೂಡ filmibeat ಜೊತೆಗೆ ಅವರು ಹಂಚ್ಕೊಂಡಿದ್ದಾರೆ. ಅಂಡ್ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.